ನರಕದ ಬಗ್ಗೆ ಒಂದು ಟಿಪ್ಪಣೆ ಇಡೀ ಪುಸ್ತಕಗಳನ್ನು ನರಕದ ಅಧ್ಯಯನಕ್ಕೆ ಮೀಸಲಿಡಲಾಗಿದೆ ಈ ರೀತಿಯ ಸಂಕ್ಷಿಪ್ತ ಟಿಪ್ಪಣೆ ಆದ್ದರಿಂದ ಸಮಗ್ರವಾಗಿರಲು ಸಾಧ್ಯವಿಲ್ಲ ಆದರೆ ಸತ್ಯವೇದವು ನಮಗೆ ಕಲಿಸಿದಂತೆ ಸತ್ಯಗಳನ್ನು ಸರಳವಾಗಿ ಲೇಪಿಸಿ ನಮ್ಮ ಕರ್ತನಾದ ಏಸು ಸ್ವತಃ ನರಕದ ವಿಷಯದ ಬಗ್ಗೆ ಕಲಿಸದಿದ್ದರೆ ಯಾರೂ ಅದರ ಅಸ್ತಿತ್ವವನ್ನು ನಂಬುವುದಿಲ್ಲ ಶಾಶ್ವತ ಶಿಕ್ಷೆಯ ಗಂಭೀರ ಚಿಂತನೆಯು ಪುರುಷರು ಮತ್ತು ಮಹಿಳೆಯರಿಗೆ ಭಯಾನಕವಾಗಿದೆ ಆದರೂ ಯೇಸು ಸ್ವರ್ಗದ ಕುರಿತು ಮಾತನಾಡುವುದಕ್ಕಿಂತ ಹೆಚ್ಚಾಗಿ ನರಕದ ಕುರಿತು ಮಾತಾ ಮಾತನಾಡಿದನು ಈ ಉದ್ದೇಶವು ನಮಗೆ ಎಷ್ಟು ಅಸಹ್ಯಕರವಾಗಿದೆ ಎಂದರೆ ಅದನ್ನು ವಿವರಿಸಲು ವಿವಿಧ ದೇಶ ತಾಶಾಸ್ತ್ರಜ್ಞರು ವಿವಿಧವಾದ ಕಲ್ಪನೆಗಳು ಮತ್ತು ಸಿದ್ಧಾಂತಗಳೊಂದಿಗೆ ಬಂದಿದ್ದಾರೆ ಇಲ್ಲಿ ನಾವು ನಮ್ಮ ದೇವರ ಸ್ಪಷ್ಟ ಬೋಧನೆಗೆ ವಿಧೇಯರಾಗಬೇಕು ಮತ್ತು ಆದ್ದರಿಂದ ಕಲಿಯಬೇಕು ನರಕದ ವಿಷಯದಲ್ಲಿ ಕಿ ಕೆಲವು ಹೊಸ ಒಡಂಬಡಿಕೆಯ ಉಲ್ಲೇಖಗಳು ಇಲ್ಲಿವೆ ಮತ್ತಾಯ ಎಂಟು ಹನ್ನೊಂದು ಹನ್ನೆರಡು ಮಾರ್ಕ ಒಂಬತ್ತು ನಲ್ವತ್ತೆರಡು ನಲ್ವತ್ತೆಂಟು ಲೂಕ ಹದಿನಾರು ಹತ್ತೊಂಬತ್ತು ಮೂವತ್ತೊಂದು ಯುದನ್ನು ಒಂದು ಮೂರು ಪ್ರಕಟಣೆ ಹದಿನಾಲ್ಕು ಒಂಬತ್ತು ಈ ವಚನಗಳಲ್ಲಿ ನರಕವನ್ನು ಈ ರೀತಿ ವಿವರಿಸಲಾಗಿದೆ ಹೊರಗಿನ ಕತ್ತಲೆಯ ಸ್ಥಳ ಅಳುವ ಮತ್ತು ಹಲ್ಲು ಕುಡಿಯುವ ಸ್ಥಳ ಸಂಪೂರ್ಣವಾಗಿ ದೈಹಿಕವಾಗಿ ನರಕಕ್ಕೆ ಹೋಗುವುದಕ್ಕಿಂತ ಅಂಗವಿಕಲರಾಗಿ ಸ್ವರ್ಗವನ್ನು ಪ್ರವೇಶಿಸುವುದು ಉತ್ತಮ ನಂಬಿಕೆಯು ಪಾಪವನ್ನು ತಪ್ಪಿಸಲು ಮತ್ತು ತಡೆದುಕೊಳ್ಳಲು ಹೋಗಬೇಕಾದ ಪದವಿಯನ್ನು ಉಲ್ಲೇಖಿಸುತ್ತದೆ ಜ್ವಾಲೆಯು ನಂದಿ ಹೋಗದ ಅಥವಾ ಹುಳು ಸಾಯದ ಹಿಂಸೆಯ ಸ್ಥಳ ಅತ್ಯಂತ ಕೆಟ್ಟ ದೈಹಿಕ ನೋವು ಮತ್ತು ಸಂಕಟ ಮತ್ತು ನಿರಂತರ ಸುಡುವಿಕೆ ಜ್ವಾಲೆ ರೂಢಿಯಲ್ಲಿರುವ ಸ್ಥಳ ಶಾಶ್ವತವಾಗಿ ಕಪ್ಪಾದ ಕತ್ತಲೆಯ ಸ್ಥಳ ಬೆಂಕಿಯ ಕುಲುಮೆ ಬೆಂಕಿಯ ಸರೋವರ ದೇವರ ಆಶೀರ್ವಾದದಿಂದ ಶಾಶ್ವತವಾದ ಪ್ರತ್ಯೇಕತೆಯ ಸ್ಥಳ ಜೈಲು ಅಲ್ಲಿರುವವರಿಗೆ ಹಗಲು ರಾತ್ರಿ ವಿಶ್ರಾಂತಿ ಇಲ್ಲದ ಸ್ಥಳ ಎಲ್ ಎಂಬ ಇಂಗ್ಲಿಷ್ ಪದ ಯಹೂದ ಸಮುದಾಯಕ್ಕೆ ತಿಳಿದಿರುವ ಮತ್ತು ಅರ್ಥ ಮಾಡಿಕೊಳ್ಳುವ ಹಲವಾರು ವಿಭಿನ್ನ ಪದಗಳನ್ನು ಅವರು ಬರೆದಿದ್ದಾರೆ ಹಳೆಯ ಒಡಂಬಡಿಕೆಯ ಹೆಚ್ಚಿನ ಭಾಗಗಳಲ್ಲಿ ಶಿಯೋಲ್ ಎಂಬ ಪದವನ್ನು ನರಕ ಎಂದು ಅನುವಾದಿಸಲಾಗಿದೆ ಇದರ ಅರ್ಥ ಸತ್ತವರ ಕ್ಷೇತ್ರ ಸಭಾಧಿ ಕುಳಿ ಭೂಗೋತ ಪ್ರದೇಶ ಎಂಬುದಾಗಿ ಈ ಪದಗಳ ಅರ್ಥವು ಶಿಕ್ಷೆಯ ಸ್ಥಳದೊಂದಿಗೆ ಪ್ರಮುಖವಾಗಿ ಸಂಬಂಧಿಸಿದೆ ಹೊಸ ಒಡಂಬಡಿಕೆಯ ಗ್ರೀಕ್ ಪದವಾದ ಹೆಡಿಸ್ ಎನ್ ಹೆಡಿಸ್ ಸತ್ತವರ ಜೊತೆಯಲ್ಲಿ ಕಾಣದ ಪ್ರಪಂಚವನ್ನು ಸಹ ಸೂಚಿಸುತ್ತದೆ ಲೂಕ ಹದಿನಾರರಲ್ಲಿ ಯೇಸು ಇದನ್ನು ಸ್ವಲ್ಪ ವಿವರವಾಗಿ ವಿವರಿಸುತ್ತಾನೆ ಅವುಗಳ ನಡುವೆ ದೊಡ್ಡ ಕಂದಕವನ್ನು ಹೊಂದಿರುವ ಎರಡೂ ಪ್ರದೇಶಗಳಿವೆ ಒಂದು ಬದಿಯಲ್ಲಿ ಶಾಶ್ವತವಾಗಿ ಆಶೀರ್ವಾದಿಸಲ್ಪಟ್ಟ ಅಬ್ರಹಮ ಮತ್ತು ಲಾಜರನ್ನು ಮತ್ತು ಇನ್ನೊಂದೆಡೆ ಶಾಶ್ವತವಾಗಿ ಹಾನಿಗೊಳಗಾಗದವರು ಈ ಪದವನ್ನು ಮತ್ತಾಯ ಹನ್ನೊಂದು ಇಪ್ಪತ್ತ್ಮೂರು ಹದಿನಾರು ಹದಿನೆಂಟು ಲೂಕ ಹತ್ತು ಹದಿನೈದು ಹದಿನಾರು ಇಪ್ಪತ್ತ್ಮೂರು ಅಪೋಸ್ತಲರ ಕೃತ್ಯ ಎರಡು ಇಪ್ಪತ್ತೇಳು ಮೂವತ್ತೊಂದು ಪ್ರಕಟಣೆ ಒಂದು ಹದಿನೆಂಟು ರಲ್ಲಿ ಬಹಳ ಬಳಸಲಾಗಿದೆ ಎಲ್ ಎಂಬ ಇಂಗ್ಲಿಷ್ ಪದವು ಇನ್ನೊಮ್ಮ ಕಣಿವೆ ಅಥವಾ ಗೆಹನಾ ಎಂಬುದಕ್ಕೆ ನೀಡಿದ ಅನುವಾದವಾಗಿದೆ ಇದು ಎರುಸಲೇಮಿನ ಹೊರಭಾಗದಲ್ಲಿರುವ ಭೌಗೋಳಿಕ ಕಣಿವೆಯಾಗಿದ್ದು ಇದನ್ನು ನಗರದ ಕಸವನ್ನು ಎಸೆಯುವ ಜಾಗದಂತೆ ಬಳಸಲಾಗುತ್ತಿತ್ತು ಇದರಲ್ಲಿ ತ್ಯಾಜ್ಯ ಮತ್ತು ಬಡವರ ಮೃತದೇಹಗಳನ್ನು ಎಸೆಯಲಾಗುತ್ತಿತ್ತು ಮತ್ತು ನಿರಂತರವಾಗಿ ಬೆಂಕಿ ಉರಿಯುತ್ತಿತ್ತು ದೇವರನ್ನು ತಿರಸ್ಕರಿಸುವವರ ಶಾಶ್ವತವಾಗಿ ಸುಟ್ಟು ಹೋಗುವ ಕುರಿತು ಯೇಸುವಿನ ಪ್ರೇಕ್ಷಕರಿಗೆ ಇದು ದೃಶ್ಯ ಪಾಠವಾಯಿತು ಕೆಳಗಿನ ಉಲ್ಲೇಖಗಳು ಈ ಪರಿಕಲ್ಪನೆಯನ್ನು ಬಹಳ ಬಳಸುವ ಸ್ಥಳ ವ ಸ್ಥಳಗಳಾಗಿವೆ ಮುತ್ತಾಯ ಐದು ಇಪ್ಪತ್ತೆರಡು ಇಪ್ಪತ್ತೊಂಬತ್ತು ಮೂವತ್ತು ಹತ್ತು ಇಪ್ಪತ್ತೆಂಟು ಹದಿನೆಂಟು ಒಂಬತ್ತು ಇಪ್ಪತ್ತ್ಮೂರು ಹದಿನೈದು ಮೂವತ್ತ್ಮೂರು ಮಾರ್ಕ ಒಂಬತ್ತು ನಲವತ್ತೆರಡು ನಲವತ್ತೆರಡು ನಲವತ್ತೇಳು ಲೂಕ ಎರಡು ಐದು ಯಾಕೋವಾ ಮೂರು ಆರು ಸತ್ಯವೇಧವು ನಮಗೆ ಹೀಗೆ ಕಲಿಸುತ್ತದೆ ನರಕವು ನಿಜವಾಗಿದೆ ನರಕದಲ್ಲಿ ಶಿಕ್ಷೆಯು ಶಾಶ್ವತವಾದ ಹಿಂಸೆ ತಾತ್ಕಾಲಿಕ ಅಥವಾ ಹೋಗುವುದಲ್ಲ ನರಕದ ಸುವಾರ್ತೆಗಳಲ್ಲಿ ಎಲ್ಲ ವಿವರಗಳನ್ನು ಅಕ್ಷರಶಂ ಅಥವಾ ಸಾಂಕೇತಿಕವಾಗಿ ತೆಗೆದುಕೊಳ್ಳಬೇಕೆ ಎಂದು ಕೆಲವರು ಕೇಳುತ್ತಾರೆ ಮತ್ತು ಅವರು ಕೇಳುವುದು ಸರಿಯೇ ನರಕದ ಭೀಕರತೆಯ ಬಗ್ಗೆ ನಮ್ಮೊಂದಿಗೆ ಹೆಚ್ಚು ಸ್ಪಷ್ಟವಾಗಿ ಮಾತನಾಡುವ ಭಾಷೆಯನ್ನು ದೇವರು ಬಳಸಿದ ಹೆಚ್ಚಿನ ಸಂಭವ ವಿನಯತೆ ಇದೆ ಮತ್ತು ಆದ್ದರಿಂದ ಅವು ಸ್ವಲ್ಪ ಮಟ್ಟಿಗೆ ಸಾಂಕೇತಿಕವಾಗಿದೆ ಹೇಗಾದರೂ ಶಿಕ್ಷೆಯು ಅಷ್ಟು ಘೋರವಾಗಿರುವುದಿಲ್ಲ ಎಂದು ಸಮಾಧಾನದಿಂದ ಇರಬಾರದು ಇದಕ್ಕೆ ವಿರುದ್ಧವಾಗಿ ಸಾಂಕೇತಿಕತೆಯನ್ನು ಬಳಸಿದಾಗ ಅದು ನೈಜ ವಿಷಯದ ಆಳ ವ್ಯಾಪ್ತಿ ಮತ್ತು ಭಯಾನಕತೆಯನ್ನು ಮರೆಮಾಚುತ್ತದೆ ನರಕದ ಈ ವಿವರಣೆಗಳು ಸಾಂಕೇತಿಕವಾಗಿದ್ದರೆ ವಾಸ್ತವವು ತುಂಬ ಕೆಟ್ಟದಾಗಿದೆ ಎಂದು ನಾವು ತೀರ್ಮಾನಿಸಬೇಕು ದೇವರ ಪಾತ್ರ ಮತ್ತು ಪರಿಶುದ್ಧತೆಯ ನಮ್ಮ ಗ್ರಹಿಕೆ ಅಥವಾ ಕಲ್ಪನೆಯನ್ನು ಮೀರಿದೆ ಆತನ ಪವಿತ್ರತೆ ಮತ್ತು ಪಾಪದ ಭೀಕರತೆ ಹಿಡಿತಕ್ಕೆ ಬರಲು ನಾವು ದೇವರ ಆಲೋಚನೆ ಮತ್ತು ತತ್ವಗಳನ್ನು ನಮ್ಮ ಜೀವನದಲ್ಲಿ ಬೆಳೆಸಿಕೊಳ್ಳಬೇಕು ಯೇಸು ಕ್ರಿಸ್ತನಲ್ಲಿ ನಂಬಿಕೆಯ ಮೂಲಕ ನಮಗೆ ರಕ್ಷಣೆಯನ್ನು ನೀಡು ನೀಡುವಲ್ಲಿ ದೇವರು ತನ್ನ ಅದ್ಭುತವಾದ ಕೃಪೆಯನ್ನು ಪಾಪಿಗಳಿಗೆ ತೋರಿಸಿದ್ದಾನೆ ಇದು ಆತನನ್ನು ಆರಾಧಿಸಲು ಪ್ರೀತಿಸಲು ಮತ್ತು ವಿಧೇಯರಾಗಲು ನಮ್ಮನ್ನು ಹೇಗೆ ತಿರುಗಿ ತಿರುಗಿಸಬೇಕು ಅಡಿ ಟಿಪ್ಪಣಿ ಅಪೋಸ್ತಲರ ವಿಶ್ವಾಸ ಸೂತ್ರ ಎಂದು ಕರೆಯಲ್ಪಡುವ ನರಕದ ಉಲ್ಲೇಖವು ಹೊಸ ಒಡಂಬಡಿಕೆಯಲ್ಲಿ ಬಳಸಿದ ಹೆಡಿಸ್ಗೆ ಉಲ್ಲೇಖವಾಗಿದೆ ಎಂದು ಈ ಬರಹಗಾರನು ನಂಬುತ್ತಾನೆ ಆದ್ದರಿಂದ ಅಲ್ಲಿ ಕಳೆದು ಹೋದವರೊಂದಿಗೆ ಯೇಸುವನ್ನು ಶಿಕ್ಷಿಸಲಾಗಿದೆ ಎಂದು ಯೋಚಿಸುವ ಅಗತ್ಯವಿಲ್ಲ ಆದರೆ ಅಬ್ರಹಮನೊಂದಿಗೆ ಭೂಮಿಯ ಮೇಲೆ ಏಸುವಿನ ಮುಂದಿನ ಆಳ್ವಿಕೆಯಲ್ಲಿ ತಮ್ಮ ದೇಹಗಳ ವೈಭವ ವೀಕರಣಕ್ಕಾಗಿ ಕಾಯುತ್ತಿರುವವರಿಗೆ ಸಾಂತ್ವನ ಮತ್ತು ಪ್ರೋತ್ಸಾಹವನ್ನು ನೀಡುವುದು ಏಸುವಿನ ಪ್ರಾಯಶ್ಚಿತ್ತದ ಕೆಲ ಕೆಲಸವು ಆತನು ಶಿಲುಬೆಯ ಮೇಲೆ ಸ್ವತಃ ತೀರಿತು ಎಂದು ಹೇಳಿದಾಗ ಪೂರ್ಣಗೊಂಡಿತು ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅನೇಕರಿಗೆ ಶೇರ್ ಮಾಡಿ ದೇವರು ನಿಮ್ಮನ್ನು ಆಶೀರ್ವಾದ